ಆತ್ಮೀಯ ಪಾಲಕ ಬಂಧುಗಳೇ, ನಿಮ್ಮ ಮಗು ಎಸ್ ಎಸ್ ಎಲ್ ಸಿ ಓದುತ್ತಿದೆಯೇ? ಆತನ ಮುಂದಿನ ವಿದ್ಯಾಭ್ಯಾಸದ ಬಗ್ಗೆ ಚಿಂತೆಯಾಗಿದೆಯೇ? ಹಾಗಿದ್ದರೆ ನಿಮ್ಮ ಚಿಂತೆಯನ್ನು ಬಿಟ್ಟು ಬಿಡಿ. ಇಲ್ಲಿದೆ ನಿಮ್ಮ ಮಗುವಿನ ಮುಂದಿನ ವಿದ್ಯಾಭ್ಯಾಸಕ್ಕೆ ದಾರಿ. ಅದುವೇ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ವಿದ್ಯಾಕಾಶಿ ಎಂದೇ ಪ್ರಸಿದ್ಧಿ ಹೊಂದಿರುವ ಬೆಲ್ಲದ ಬಾಗೇವಾಡಿ. ಅಲ್ಲಿದೆ V M Katti P U college. ನಿಮ್ಮ ಮಗು ಆರ್ಟ್ಸ್ ಓದಬೇಕಾ, ಕಾಮರ್ಸ್ ಓದಬೇಕಾ, ಇಲ್ಲ ಸೈನ್ಸ್ ಓದಬೇಕಾ? ಈ ಕಾಲೇಜಿನಲ್ಲಿ ಎಲ್ಲ ವಿಭಾಗಗಳು ಉಂಟು. ಇಲ್ಲಿ ಉತ್ತಮ ಶಿಕ್ಷಣ ಉಂಟು, ಉತ್ತಮ ಶಿಕ್ಷಕರುಂಟು, ಉತ್ತಮ ವಾತಾವರಣ ಉಂಟು, ಉತ್ತಮ ಆಡಳಿತ ವ್ಯವಸ್ಥೆ ಉಂಟು. ಹಾಗಿದ್ದರೆ ಇನ್ನೇಕೆ ತಡ? ಕೂಡಲೇ ನಿಮ್ಮ ಮಗುವಿನ ದಾಖಲೆಯನ್ನು ನಮ್ಮ ವಿ ಎಂ ಕತ್ತಿ ಕಾಲೇಜಿನಲ್ಲಿ ಮಾಡಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ನಾಲ್ಕು ಐದು ಆರು ಒಂದು ನಾಲ್ಕು ಒಂಬತ್ತು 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 ಮತ್ತು ಒಂಬತ್ತು ಏಳು ಮೂರು ಒಂಬತ್ತು ನಾಲ್ಕು ಮೂರು ಮೂರು ಏಳು ಒಂಬತ್ತು ಒಂದು. ಶಿಕ್ಷಣ ಎನ್ನುವುದು ಹುಲಿ ಹಾಲು ಇದ್ದಂತೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕು.
ಪ್ರತಿಫಲ ಯೋಧವನ ಬಲ ಸೈನ್ಯ ವೀರವ್ರತ ವತ್ಸಲಯ ಪ್ರದ ಧರ್ಮ ಪಾಲಕ ಲೋಕನಾಯಕ.